ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು doctor P K Praveen Babu, Ayurveda ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಕಣ್ಣಿನ ಕೆಳಗಡೆ ರಿಂಕಲ್ಸು ಅಥವಾ ಕಪ್ಪು ಬಣ್ಣ, ಡಾರ್ಕ್ ಸರ್ಕಲ್ ಆಗ್ತವೆ, ನೆರಿಗೆಗಳು ಬರ್ತವೆ, ಚಿಕ್ಕ ವಯಸ್ಸಲ್ಲೇ ವಯಸ್ಸಾದರಂಗೆ ಕಾಣ್ತೀರಿ. ಹಂಗೆ ಆಗಬಾರ್ದು, ಅದು ಆಗಿದ್ದರೆ ಹೋಗಬೇಕು ಅಂತಂದರೆ ಭಾರೀ ಸುಲಭವಾದಂತಹ ವಿಧಾನ. ಯಾವುದೇ ರೀತಿ ಕೆಮಿಕಲ್ ಬಳಕೆ ಮಾಡಬಾರ್ದು. ಬಳಕೆ ಮಾಡ್ದಂಗೆ ಸರಿ ಮಾಡ್ಕೋಬೇಕು ಅಂತಂದರೆ ಒಂದು ಸಾಣೆಕಲ್ಲನ್ನು ತೊಗೊಂಬನ್ನಿ. ಅಂದರೆ ಗಂಧ ತೇಯ್ತಿರಲ್ಲ, ದೇವ್ರ ಮನೆಯಲ್ಲಿ ಇರ್ತದೆ ನೋಡಿ, ಆ ಸಾಣೆಕಲ್ಲನ್ನು ತೊಗೊಂಬಂದ್ಬಿಟ್ಟು ಒಂದಿಷ್ಟು ಹಸುವಿನ ತುಪ್ಪವನ್ನು ಹಾಕಿ ಒಂದು ಸ್ಪೂನು, ಒಂದು ಗೋಡಂಬಿಯನ್ನು ತಗೊಂಬನ್ನಿ, ತೇಯ್ರಿ. ಒಂದು ಬಾದಾಮಿಯನ್ನು ತೊಗೊಂಬನ್ನಿ, ತೇಯ್ರಿ. ಅದರಿಂದ ಬಂದಿರುವಂತಹ ಗಂಧ ಪೇಸ್ಟ್ ಇರ್ತದಲ್ಲ, ಆ ಪೇಸ್ಟನ್ನು ಆ ಕಣ್ಣಿನ ಕೆಳಭಾಗದಲ್ಲಿ ಹಚ್ಚಿ, ನಯವಾಗಿ ಕಣ್ಣಿನ ಒಳಗೆ ಟಚ್ ಆಗಬಾರ್ದು, ಮೇಲ್ಗಡೆ ಹಚ್ಚಿ ಹಚ್ಚಿ ಒಂದು ಅರ್ಧ ಗಂಟೆ ಬಿಟ್ಟು ಚೆನ್ನಾಗಿ ಬಿಸಿನೀರನ್ನು ತೊಳೀರಿ. ಇದನ್ನು ವಾರದಲ್ಲಿ ಎರಡು ಸರಿ ಮಾಡ್ತಾ ಬಂದರೂ ಸಾಕು. ಕಣ್ಣಿನ ಕೆಳಗಿರುವಂಥ ಡಾರ್ಕ್ ಸರ್ಕಲ್ ಹಂತ ಹಂತ ಕಡಿಮೆ ಆಗ್ತದೆ, ಆ ನೆರಿಗೆಗಳು ಸುಕ್ಕುಗಳು ಕಡಿಮೆ ಆಗ್ತಾ ಬರ್ತವೆ. ನಿಮ್ಮ ವಯಸ್ಸು ಎಪ್ಪತ್ತಾದರೂ ಕೂಡ ಇಪ್ಪತ್ತರ ಯುವಕ ಯುವತಿಯರಂತ ಕಾಣಲಿಕ್ಕೆ ಅವಕಾಶ ಇದೆ. ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಒಂದು ವೇಳೆ ಇದನ್ನೆಲ್ಲ ಮಾಡ್ಕೊಳಕ್ಕಾಗಲ್ಲ ಅಂದರೆ ಹತ್ತಿರದ ಆಯುರ್ವೇದ ವೈದ್ಯರನ್ನು ಸಂಪರ್ಕ ಮಾಡಿರಿ. ಇದರಿಂದನೇ ತಯಾರು ಮಾಡಿರುವಂತಹ ರೆಡಿಮೇಡ್ ಲೇಪಗಳು ಲಭ್ಯ, ಅವುಗಳನ್ನು ಕೂಡ ಬಳಕೆ ಮಾಡ್ಬೋದು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.